ಸೊಸೈಟಿಯಲ್ಲಿ ಯಾಕೆ ಆಟಿಸಮ್ ಅನ್ನೋರ್ಗೆ ಈ ತರ ಆಗುತ್ತೆ? ಆಟಿಸಮ್ ಅನ್ನೋದನ್ನ ಯಾರು ಕಂಡುಹಿಡಿಯಕ್ಕಾಗಲ್ಲ. ಶಾಲೆಯಲ್ಲಿ ಓದೋ ಒಬ್ಬ ವಿದ್ಯಾರ್ಥಿ ನನಗ್ ಗೊತ್ತಿಲ್ಲ ಅಂತ ಕೇಳಕ್ ಬರ್ತಾನೆ, ಕೆಲವ್ರು ಹೇಳ್ಕೊಡ್ತಾರೆ, ಕೆಲವರು ಎಷ್ಟ್ ಸತಿ ನಿಂಗೆ ಹೇಳೋದಪ್ಪ, ನಿಂಗೆ ಅರ್ಥ ಆಗಲ್ವಾಪ್ಪ, ನಿನ್ಗೆ ನೀನ್ ಏನ್ ಮಾಡ್ತೀನಿ, ಆ ತರ ದಯವಿಟ್ಟು ಕೇಳ್ಬೇಡಿ. ನಾನು ಅನುಭವಿಸಿದ ಆ ನೋವು ಅದನ್ನು ಯಾರು ಅನುಭವಿಸಬಾರದು. ಸೊಸೈಟಿಯಲ್ಲಿ ಅವ್ರಿಗೂ ಒಂದು ಸ್ಥಾನ ಕೊಡಬೇಕು ಎಂದು ನನ್ನ ವಿನಂತಿ. ಅವ್ರಿಗೂ ಆ ಸಾಮರ್ಥ್ಯ, ಆ ಶಕ್ತಿ, ಆತ್ಮವಿಶ್ವಾಸ ಎಲ್ಲ ಇದೆ. ಯಾಕಂದ್ರೆ ಆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇದ್ರೆ ಬದುಕೋದು ತುಂಬಾ ಕಷ್ಟ. ಸಮಾಜಕ್ಕೆ ಎಷ್ಟೊಂದ್ ಜನ ಏನೋ ಮಾಡ್ತಾ ಇದ್ದಾರೆ, ಬಟ್ ಇದನ್ನ ನಾನ್ ಮುಂದಕ್ಕೆ ತರ್ಬೇಕು ಅನ್ನೋದು ನನ್ನ ಗುರಿ. ಎಷ್ಟೊಂದ್ ಜನಕ್ಕೆ ಎಷ್ಟೊಂದ್ ಸಮಸ್ಯೆ ಇದೆ, ಬಟ್ ಅದನ್ನ ಹೇಳಕ್ಕೆ ಯಾರು ಇಲ್ಲ.
ಈಗ ಅಮ್ಮ ಇವಾಗ ಪ್ರಸ್ತುತ ನೋಡ್ಕೊ ಬಂದ್ರೆ ಕೆಲವೊಂದಷ್ಟು ಪೇರೆಂಟ್ಸು ಇದನ್ನ ತುಂಬಾ ಚಾಲೆಂಜ್ ಆಗಿ ತಗೊಂಡ್ಬಿಡ್ತಾರೆ. ಅಂದ್ರೆ ಮಕ್ಕಳಿಗೆ ಈ ಲೈಕ್ ತುಂಬಾ ಸ್ಲೋ ಇದ್ದಾಳೆ ಇವಳು ಅಂತ ರೂಮಲ್ಲಿ ಕೂಡಾಕೋದಾಗಿರ್ಬಹುದು, ಅವ್ರಿಗೆ ಓದಿಸ್ತಾ ಲೈಕ್ ಈ ತರ ರೀತಿ ಇರ್ಬೇಕಾದ್ರೆ ಯಾಕೆ ಈ ರೀತಿ?
ಬೇಡ,
ಅಂದ್ರೆ ಇದೊಂದು ದೇವ್ರು ಕೊಟ್ಟಿರುವಂತಹ ವರ ಅಲ್ವಾ ಇದು?
ಒಂದು ಕಡೆ ವರ ಅನ್ಬೋದು, ಒಂದು ಕಡೆ ಶಾಪ ಅನ್ಬೋದು. ಅದು ನೀವು ಹೇಗೆ ಅದನ್ನು ಮುಂದೆ ತಗೊಂಡು ಹೋಗ್ತೀರಿ ಅನ್ನೋದ್ರ ಮೇಲೆ ಆಗುತ್ತೆ, ಡಿಪೆಂಡ್ ಆಗುತ್ತೆ.
ಡಿಪೆಂಡ್ ಆಗುತ್ತೆ.
ಯಾಕೆಂದ್ರೆ ವರ ಅಂತ ನಾವು ಈಗ ಒಂದು ಮಟ್ಟಿಗೆ ಬಂದ ಮೇಲೆ ಹೇಳ್ತೀವಿ. ಇದಕ್ಕಿಂತ ಕಷ್ಟಪಡೋರ ಹತ್ರ ಕೇಳಿದ್ರೆ ವರ ಅಂತ ಹೇಳಲ್ಲ, ಶಾಪ ಅಂತಾನೆ ಹೇಳ್ತಾರೆ.
ಇಲ್ಲ.
ಆದ್ರೆ ಆ ಅಪ್ಪ ಅಮ್ಮ ಆ ಮಕ್ಕಳನ್ನ ದೂರ ಮಾಡದೆ, ಅವತ್ತು ಆ ಇನ್ಕ್ಲೂಷನ್ ಪ್ರೋಗ್ರಾಮಲ್ಲಿ ಹೇಳ್ತೀನಲ್ಲ, ನನ್ನ ಕಣ್ಣಲ್ಲಿ ನೀರು ಬಂತು. ಇವನಿಗಿಂತ ದೊಡ್ಡವರೆಲ್ಲ ಇರ್ತಾರೆ, ಅವರಿಗೆ ತಾನೇ ತಿನ್ನಕ್ಕಾಗಲ್ಲ. ಆ ಪೇರೆಂಟ್ಸ್ ಕ್ಯೂನಲ್ಲಿ ನಿಂತು ತಟ್ಟೆನಲ್ಲಿ ಊಟ ತಂದು ಕೊಟ್ಟು, ಇದೆಲ್ಲ ಆ ಪೇರೆಂಟ್ಸ್ ಬದುಕಿರೋ ತನಕ ಮಾಡ್ಬೇಕಾ ಬೇಡವಾ
ಹೌದು,
ಮತ್ತೆ ಇನ್ನೊಂದ್
ಯೋಚನೆ ಮಾಡಿ. ಆವಾಗ ಅವರು ಇದು ನಮ್ಮ ಕರ್ತವ್ಯ, ದೇವರು ನಮಗೆ ಶಕ್ತಿ ಕೊಡಬೇಕು, ನಾವು ಇರೋ ತನಕ ಇವನ್ನ ನೋಡ್ಕೋಬೇಕು ಅಂತ ಮಾಡ್ತಾರೆ. ಆವಾಗ ಅದನ್ನ ನೀವು ವರ ಅಂತೀರಾ, ಶಾಪ ಅಂತೀರಾ? ಈ ಸಮಾಜದಲ್ಲಿ ಅವ್ರುಗಳು ಬದುಕೋದು ಶಾಪನೇ. ದೇವರು ವರ ಅಂತ ಅನ್ಕೊಂಡೆ ಸೃಷ್ಟಿ ಮಾಡಿರ್ಬೋದು, ಬಟ್ ಅಂತ ಅವ್ರನ್ನ ಚೆನ್ನಾಗಿ ಇರುವವರನ್ನೇ ಬದುಕಕ್ ಬಿಡಲ್ಲ ಸಮಾಜ ಈ ಕಾಲದಲ್ಲಿ.
ನಿಜ ಅಮ್ಮ.
ಆವಾಗ ಇಂಥವ್ರನ್ನ ಈಸಿಲಿ ಮೋಸ ಮಾಡಿ ಅವ್ರಿಗೆ ತಪ್ಪು ದಾರಿ ತೋರಿಸಿ ಹಿಂಗೆಲ್ಲ ಮಾಡುವವರೆಲ್ಲ ಇರುವಾಗ ಹೆಂಗೆ ಬದುಕೋದು?
ಅಂತ ಇದು ನನಗೂ ಇಲ್ಲ ಹಂಗಲ್ಲ. ಆ ತರ ಕಷ್ಟನೂ ನಾನು ಅನುಭವಿಸಿದ್ದೀನಿ. ಯಾಕಂದ್ರೆ ನನಗೂ ಯಾವ ಒಳ್ಳೆ ವ್ಯಕ್ತಿಗಳು ನನ್ನ ಫ್ರೆಂಡ್ಸು ಇಲ್ಲ, ಇದ್ರೂನು ಎಲ್ಲಾರು ಅವ್ರವ್ರ ನಮ್ಮಮ್ಮ ನಮ್ಮ ತಾಯಿ ಹೇಳ್ತಾರೆ, ಪ್ರಣವ್ ನೀನು ಅಂಥವ್ರಿಗೆಲ್ಲ ಹೋಗಿ ಸಹಾಯ ಮಾಡೋದು ನನಗಿಷ್ಟ ಆಗಲ್ಲ, ಬೇಡ.
ಇಷ್ಟ ಆಗಲ್ಲ.
ಅವರೆಲ್ಲ ಏನಂದ್ರೆ ನಿನಗೆ ಅವ್ರಿಗೆ ಬೇಕಾಗಿದ್ದ ಟೈಮಲ್ಲಿ ಮಾತ್ರನೇ. ಅದನ್ನ ನಾನು ಎಷ್ಟು ವರ್ಷ ಆದ್ಮೇಲೆ ಅರ್ಥ ಮಾಡ್ಕೊಂಡೆ ಗೊತ್ತಾ ನಿಜವಾಗ್ಲೂ. ಅವಾಗ ನಮ್ಮ ತಾಯಿ ಹೇಳಿದ್ರು, ಬೇಡ, ನೀನ್ ಅವ್ರು ಏನ್ ಕೇಳಿದ್ರು ನೀನ್ ಮಾಡಕ್ ಹೋಗ್ಬೇಡ, ಮಾಡಕ್ ಹೋದ್ರೆ ಅದೊಂಥರ ಒಂದು ಅಡ್ವಾಂಟೇಜ್ ಆಗಿ ತಗೊಂತಾರಂತ. ಅದು ಎಷ್ಟು ಸತಿ ಎಷ್ಟು ತರ ಹೇಳಿದ್ರು ನನಗದು ಅದನ್ನ ಅವಾಗ ನನಗ್
ಬೇರೆ ಏನಿಲ್ಲ, ಎಕ್ಸಾಮಿಗೆ ಮುಂಚಿನ ದಿನ ಬುಕ್ಸ್ ಕೊಡು ಅಂದ್ರೆ ಇವನ್ 2 ದಿನ ಮುಂಚೆ ಅವ್ರ ನೋಟ್ಸ್ ಬರೆಯೋದಕ್ಕೆ ಕೊಡೋದು. ಅವ್ರುಗಳು ರಜಾ ಹಾಕಿದ್ರೆ ಅವಾಗ ನೀನೇನ್ ಮಾಡ್ಬೇಕು ಎಕ್ಸಾಮ್ಗೆ?
ಓ ಹೌದು.
ಆವಾಗ you should use your discretion ಅಂತ ಗೊತ್ತು ಹೇಳಿದ್ರೆ ಅವನಿಗೆ ಅರ್ಥನೇ ಆಗ್ತದೆ.
ಆ discretion ಅನ್ನೋದು ಬರಬೇಕು.
ನೀನ್ ಯಾರಾದ್ರೂ ಕೇಳಿದ್ರೆ ಹೆಲ್ಪ್ ಮಾಡ್ಬೇಕಂತ ಹೇಳಿದ್ಯಾ, ನಾನು ಕೊಟ್ರೆ ಬೈತೀಯ.
ಹ್ಮ್ ಹ್ಮ್
ಅವರಿಗೆ ಈ ಟೈಮಲ್ಲಿ ಇದು ರೈಟ್ ಇದು ತಪ್ಪು ಅಂತ ಕೆಲವು ಸತಿ ಡಿಫ್ರೆನ್ಶಿಯೇಟ್ ಮಾಡೋಕ್ಕೆ ಗೊತ್ತಾಗಲ್ಲ.
ಗೊತ್ತಾಗಲ್ಲ. ಹೌದು.
ಹಂಗ್ ಮಾಡಿಲ್ವಂದ್ರು ಬೇರೆ ತರ ಮಾಡ್ತಾರೆ.
ಆ ಥರ ಆವಾಗ ಒಂದೆರಡು ಸತಿ ಅವ್ರುಗಳೇ ಕೊಡದೆ ಬುಕ್ ಕೊಡದೆ ಹಿಂಸೆ ಪಡುವಾಗ ಗೊತ್ತಾಯ್ತು.
ಹ್ಮ್ ಹ್ಮ್
ಎಕ್ಸಾಮ್ ಟೈಮಲ್ಲಿ ಯಾರು ಯಾರಿಗೂ ಬುಕ್ಕು ನೋಟ್ಬುಕ್ ಕೊಡಬಾರ್ದು. ನಾನು ನಮ್ಮ ಮಕ್ಕಳಿಗೂ ಅದನ್ನೇ ಹೇಳೋದು.
ಕೊಡ್ಬಾರ್ದು.
ಯಾಕೆ ಅವ್ರ ಮೈ ಹುಷಾರಿಲ್ಲ ರಜಾ ಹಾಕಿದ್ರೆ ಇವ್ರು ಹೆಂಗೆ ಓದ್ತಾರೆ?
ಹ್ಮ್
ಬರೆದು ಎಲ್ಲ ಮಾಡಿ ಓದೋಕ್ಕಾಗಲ್ವಲ್ಲ. ಬುಕ್ಗಳನ್ನ ಕೊಟ್ಟು ನೋಟ್ಬುಕ್ಗಳನ್ನ ಕೊಟ್ಟರೆ ಆ ಥರ ಇವ್ರಿಗೆ ಹೇಳೋದು ಎಕ್ಸ್ಪ್ಲಾಯ್ಟ್ ಮಾಡೋಕ್ಕೆ ಬಿಡಬೇಡ.
ಹ್ಮ್
ನೀನು ಯಾರಿಗೆ ಎಷ್ಟು ಬೇಕಾದರೆ ಸಪೋರ್ಟ್ ಮಾಡು, ಹೆಲ್ಪ್
ಎಲ್ಲದ್ರಲ್ಲೂ ನಡೆಯುತ್ತೆ.
ಹ್ಮ್
ಮಾಡು, ಬಟ್ ಇನ್ನೊಬ್ಬರು ನಿನ್ನನ್ನು ಎಕ್ಸ್ಪ್ಲಾಯ್ಟ್ ಮಾಡೋಕ್ಕೆ ಬಿಡಬಾರ್ದು.
ಹ್ಮ್
ಅಷ್ಟು ನೀನು ಕೇರ್ ತಗೋ.
ಅದ್ ಏನಂದ್ರೆ ಇದ್ರಲ್ಲಾಗ್ಲಿ ಪ್ಲಸ್ ಈ ಫಿನಾನ್ಷಿಯಲ್ ಅಲ್ಲೂ ಆಗ್ಲಿ, ಯಾರು ಏನ್ ಕೇಳಿದ್ರು ಕೊಟ್ಬಿಡೋದು ಅನ್ನೋದು ಒಂದು ಇದು ತರ ಇಟ್ಕೊಂಬಾರ್ದು. ಇವಾಗ ನಾನು ಬರೋ ಆಟಿಸಮ್ ಹುಡುಗರಿಗೆ ಹೇಳೋದು ಏನಂದ್ರೆ, ಅವ್ರು ಏನನ್ನ ಕೇಳಿದ್ರೆ ಇಲ್ಲ ನನ್ನಿಂದ ಮಾಡೋಕ್ಕಾಗಲ್ಲ ಅಂತ ಹೇಳೋದು ತಪ್ಪಿಲ್ಲ.
ಹ್ಮ್
ಯಾಕಂದ್ರೆ ನೀನ್ ನಿನ್ನ ಅಭಿಪ್ರಾಯನ ಹೇಳ್ತಿದ್ಯಾ, ಅವ್ರು ತಪ್ಪು ತಿಳ್ಕೊಂಡ್ರೆ ಅದು ಅವ್ರವ್ರ ಅವ್ರಿಗೆ ಬಿಟ್ಟಿದ್ದು. ಬಟ್ ಹೇಳೋದು ಧೈರ್ಯವಾಗೇ ಹೇಳ್ಬೇಕು, ನನ್ನಿಂದ ಮಾಡೋಕ್ಕಾಗಲ್ಲ. ನೀನ್ ಕೇಳಿದ್ರೆ ಫಿನಾನ್ಷಿಯಲ್ ಹೆಲ್ಪ್ ಅಂತ ಮಾಡಕ್ ಹೋದ್ರೆ ಅದಾದ್ಮೇಲೆ ಅದ್ರದ್ದು ಪರಿಣಾಮ ಬೇರೆ ತರ ಇರುತ್ತೆ.
ಬೇರೆ ತರ ಇರುತ್ತೆ.
ಕೇಳಿದ್ರು ನೀವು ಕೊಡ್ತಾ ಇರ್ಬೇಕು, ಅದು ಮನೆಗೆ ಗೊತ್ತಿಲ್ದಂಗೆ ಕೊಡ್ಬೇಕು, ಏನೇನೋ ಆಗುತ್ತೆ. ಆ ಥರ ಆಗಿ ಅದು ಇನ್ನೂ ಬರಬಾರ್ದು,
ಈ ಥರ ಎಲ್ಲ ಹೇಳ್ತಾರೆ, ಮನೆಗೆ ಗೊತ್ತಿಲ್ಲದೇನೆ ಕೊಡು, ನೀನು ಯಾಕೆ ಇಷ್ಟು ದೊಡ್ಡ ಹುಡುಗನಾಗಿದ್ದೀಯಾ, ಯಾಕೆ ನೀನು ಅಮ್ಮ ಹತ್ರ ಕೇಳಬೇಕಾ ಕೊಡೋದಕ್ಕೆ, ಹಿಂಗೆಲ್ಲ ತಪ್ಪಾಗಿ ಹೇಳ್ಕೊಡುವಾಗ ಈ ಹುಡುಗರಿಗೆ ಪಾಪ ನಾವು ಮಾಡೋದು ರೈಟ ತಪ್ಪಾಗಿ ಗೊತ್ತಾಗಲ್ಲ,
ಹ್ಮ್ ಕೇಳ್ತೀಯಾ?
ಗೊತ್ತಿಲ್ಲ,
ಗೊತ್ತಾಗಲ್ಲ. ನಾರ್ಮಲ್ ಆಗಿ ನಮಗೆ ಗೊತ್ತಾಗಲ್ಲ ಕೆಲವೊಂದ್ಸಲ.
ನಮಗೆ ಗೊತ್ತಾಗಲ್ಲ. ಅದನ್ನೇ ಹೇಳಿದೆ, ನಮಗೂ ಗೊತ್ತಾಗಲ್ಲ.
ಹೌದೌದು. ಹ್ಮ್ ಹ್ಮ್
ಸೊ ಏನಾಗುತ್ತೆ, ಅವ್ರುಗಳು ಈಸಿಯಾಗಿ ಪ್ರೇ ಆಗ್ತಾರೆ, ಅದಕ್ಕೆ ಅಫೆಕ್ಟ್ ಆಗ್ತಾರೆ.
ಆಗ್ತಾರೆ. ಓಕೆ.
ಅದಕ್ಕೆ ಅಫೆಕ್ಟ್ ಆಗ್ತಾರೆ.
ಅಮ್ಮ, ಇವಾಗ ಚಿಕಿತ್ಸೆಗಳೆಲ್ಲ ಯಾವ ರೀತಿ ಇತ್ತು?
ಚಿಕಿತ್ಸೆಗಳು ಅಂದರೆ ಒಂದು ಕೆಲವು ಇದಕ್ಕೆ ಒಂದು ಮೆಡಿಸಿನ್ ಸ್ಮಾಲ್ ಡೋಸ್ ಕೊಟ್ಟರು, ಸಮ್ ಟ್ಯಾಬ್ಲೆಟ್ಸ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕೆಲವೆಲ್ಲ 1 or 2 ಮಂತ್ಸ್ಗೆ ಒಂದು ಸತಿ ಹೋಗಿ ಅವ್ರ ಹತ್ರ ಮಾತಾಡಬೇಕು. ಅವ್ರ ಪ್ರಾಕ್ಟೀಸ್ ಎಲ್ಲ ಕೊಡೋರು, ರೈಟಿಂಗ್ ಪ್ರಾಕ್ಟೀಸು, ರೀಡಿಂಗ್ ಪ್ರಾಕ್ಟೀಸ್.
ಹ್ಮ್
ಆಮೇಲೆ ತುಂಬ ಸ್ಲೋವಾಗಿ ಬರೆಯೋದು ಅಂದರೆ ಫೋಕಸ್ ಮಾಡಲ್ಲ ಅಟೆನ್ಷನ್.
ಹಾ ಹಾ. ಹ್ಮ್
ಆವಾಗ ಅವ್ರು ಹೇಳೋರು, ಒಂದು ಪೇಜು ಈಗ ಬರೆಯೋಕ್ಕೆ ಇಷ್ಟೊತ್ತು ತಗೊಳ್ತಾನೆ ಅಂತ ಇದ್ದರೆ, ಒಂದು ನೀವು ಕ್ಲಾಕ್ ಇಟ್ಕೊಂಡು ಟೈಮ್ ಸೆಟ್ ಮಾಡಿಕೊಂಡು ನೋಡಿ, ಅಬ್ಸರ್ವ್ ಮಾಡಿ.
ಹ್ಮ್ ಹ್ಮ್
ಆವಾಗ ಅದನ್ನು ಫೋಕಸ್ ಮಾಡಿ ಬರೆದ್ರೆ how they can write fast, ಅದೆಲ್ಲ ಹೇಳೋದು.
ಆಮೇಲೆ ಈ ಥರ ಪ್ರಾಕ್ಟೀಸ್ ಎಲ್ಲ ಕೊಡೋರು. ಆಮೇಲೆ ಟೇಬಲ್ಸ್ ಬೈ ಹಾರ್ಟ್ ಮಾಡಿ ಹೇಳಿಸಿ,
ಹ್ಮ್.
ಕ್ವಶನ್ ಕೇಳಿದ ತಕ್ಷಣ ಆನ್ಸರ್ ಬರುತ್ತಾ, ಎಷ್ಟೊತ್ತಾಗುತ್ತೆ, ಇಮ್ಮಿಡಿಯೇಟ್ಲಿ ರಿಕಲೆಕ್ಟ್ ಆಗುತ್ತಾ, ಅರ್ಥ ಆಗೋದು ಒಂದು, ಕೇಳಿದ ತಕ್ಷಣ ಅದಕ್ಕೆ ರೆಸ್ಪಾನ್ಸ್ ಇರಬೇಕಲ್ವಾ.
ಹ್ಮ್. ಹೌದು.
ನೀವು ಎಕ್ಸಾಮಿನೇಷನ್ ಹಾಲಲ್ಲೂ ಅದೇ ತಾನೇ, ಕ್ವಶನ್ ಪೇಪರ್ ಎಲ್ಲ ಕೊಟ್ಟು ಹಾಲಿಂದ ಹೊರಗಡೆ ಬಂದಮೇಲೆ ಆನ್ಸರ್ ಜ್ಞಾಪಕ ಬಂದು ಏನು ಪ್ರಯೋಜನ?
ಹ್ಮ್. ಹ್ಮ್.
ಏನಕ್ಕೂ ಇಲ್ಲ,
ಯೂಸ್ ಇಲ್ಲ.
ಯೂಸ್ ಇಲ್ಲ.
ಸೊ ಅದನ್ನ ನೋಡಿದ ತಕ್ಷಣ ನಿಮ್ಮ ಮೈಂಡಿಗೆ ಅದು ಬರಬೇಕು ಅಂದರೆ ಅಷ್ಟು ಪ್ರಾಕ್ಟೀಸ್ ಇರಬೇಕು, ಅಷ್ಟು ಪ್ರಾಕ್ಟೀಸ್ ಇರಬೇಕು, ಅಷ್ಟು ರಿಕಲೆಕ್ಷನ್ ಇರಬೇಕು.
ಹ್ಮ್. ಹ್ಮ್.
ಈಗ ನಾನು ನೋಡೋದು ನಾರ್ಮಲ್ ಚಿಲ್ಡ್ರನ್ ಆಗಲಿ, ನಾರ್ಮಲ್ ಮಕ್ಕಳಾಗಿರಲಿ, ಆಟಿಸಮ್ ಮಕ್ಕಳಾಗಿರಲಿ, ಯಾರಾಗಿದ್ರು ಈ ಅಪ್ಪ ಅಮ್ಮ ಮಾಡೋದು ಓದು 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 ಅಂತ ಬುಕ್ ಇಟ್ಟು ಕೂಡಿಸ್ಬಿಡ್ತಾರೆ 3 ಗಂಟೆ.
ಹ್ಮ್. ಹೌದು, ಖಂಡಿತ. ಹ್ಮ್.
ನಾನು ಹೇಳೋದು ಏನಂದ್ರೆ, ಅರ್ಧ ಗಂಟೆ ಓದಿ, ಅರ್ಧ ಗಂಟೆ ಓದಿದ್ಮೇಲೆ ಕ್ಲೋಸ್ your book.
ಹ್ಮ್. ಹ್ಮ್.
ನಿಮಗೆ ಆ ಪೇಜಲ್ಲಿ ಒಂದು 4 ಸೆಂಟೆನ್ಸ್ ನಾವು ಏನು ಓದಿದ್ವಿ ಅಂತ ಹೇಳಕ್ ಬರುತ್ತಾ, ಆವಾಗ ಸ್ವಲ್ಪ ನಿಮಗೆ ರಿಕಲೆಕ್ಷನ್ ರಿಟೆನ್ಷನ್ ಇರುತ್ತೆ ಅಂತ ಲೆಕ್ಕ.
ಹ್ಮ್.
ನಿಮಗೆ ಅದು ಅರ್ಥ ಆಗುತ್ತಾ ಅಂತ ಫಸ್ಟ್ ನೋಡ್ಕೊಳ್ಳಿ.
ಹ್ಮ್.
ಅರ್ಥ ಆಗದೇ ಇರೋ ಕಡೆ ನೆಕ್ಸ್ಟ್ ಡೇನೇ ಆ ಟೀಚರ್ ಹತ್ರ ಕೇಳಿ ತಿಳ್ಕೊಂಡ್ರೆ ನಿಮ್ಗೆ ಅದು ಚೆನ್ನಾಗಿ ಜ್ಞಾಪಕ ಇರುತ್ತೆ.
ಹ್ಮ್.
ಎಕ್ಸಾಮಿಗೆ ಮುಂಚಿನ ದಿನ ಕೂತ್ಕೊಂಡು ನೋಡಿದ್ರೆ ಸರಿ ಇರಲ್ಲ.
ಹ್ಮ್.
ಮತ್ತೆ ಅಪ್ಪ ಅಮ್ಮನೂ ಏನ್ ಮಾಡ್ತಾರೆ, ರೂಮಲ್ಲಿ ನೀವು ಕೂತ್ಕೊಂಡು ಓದಿ ಬಿಡ್ತಾರೆ, ಮೊಬೈಲ್ ಕೊಟ್ಟಿರ್ತಾರೆ, ಕ್ಯಾಲ್ಕುಲೇಟರ್
ಹ್ಮ್. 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 ಹೌದು.
ಎಲ್ಲ.
ಕೊಟ್ಟಿರ್ತಾರೆ.
ಹ್ಮ್.
ಆವಾಗ ಈ ಮಕ್ಕಳು ಲೆಕ್ಕ ಎಲ್ಲ ಮಾಡಿ ಕರೆಕ್ಟ್, ನಮ್ಮ ಮಕ್ಕಳು ಎಲ್ಲ ಹೋಮ್ವರ್ಕು ಕರೆಕ್ಟಾಗಿ ಮಾಡಿದಾರಲ್ಲ ಅನ್ನೋದು ನೋಡಿದ್ರೆ ಕ್ಯಾಲ್ಕುಲೇಟರ್ ಇರುತ್ತೆ.
ಹ್ಮ್. ಹ್ಮ್. ಕ್ಯಾಲ್ಕುಲೇಟರ್, ಹೌದು.
ನಾನು ಇಲ್ಲಿ ಸ್ಕೂಲ್ಗೆ ಒಂದು 11 ವರ್ಷ ಬೇರೆ ಬೇರೆ ಸ್ಕೂಲ್ಗೆ ಹೋಗಿ ಅಬ್ಯಾಕಸ್ ಟೀಚ್ ಮಾಡ್ತಾ ಇದ್ದೆ.
ಹ್ಮ್. ಓ, ಬ್ಯಾಕಸ್, ಓಕೆ.
ಓಕೆ, ಆವಾಗ ಇವನಿಗೋಸ್ಕರನೇ ಅದನ್ನು ಕಲಿಯಕ್ಕೆ ಶುರು ಮಾಡಿ ಸುಮಾರು ಸ್ಕೂಲ್ಸ್ಗೆ ಹೋಗಿ ನಾವು ಒಂದು ಟೀಮ್ ಆಫ್ ಟೀಚರ್ಸ್ ಹೋಗಿ ಟೀಚ್ ಮಾಡಿ, ಅದು ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬ ಹೆಲ್ಪ್ ಆಗುತ್ತೆ, ಅದೆಲ್ಲ ಹೇಳ್ಕೊಡ್ತಾ ಇದ್ದೆ.
ಹ್ಮ್. ಹ್ಮ್. ಹಾ ಹಾ ಹಾ. ಹ್ಮ್.
ಆವಾಗ ಆ ಮಗುಗೆ ನಾನು ಅಷ್ಟು ಈಸಿಯಾಗಿ ಆನ್ಸರ್ ಬರೆದು ಕೊಟ್ಟರೆ ಒಪ್ಪಲ್ಲ. ಒಂದು ಎರಡು ಫಾರ್ಮುಲಾ ಕೇಳ್ತೀನಿ, ಹೇಳು ನೋಡೋಣ ಅನ್ನುವಾಗ ಎಲ್ಲ ಕರೆಕ್ಟಾಗಿ ಮಾಡಿದೆ ಆ ಮಗು.
ಹ್ಮ್. ಹ್ಮ್. ಹ್ಮ್.
ಅಪ್ಪ ಅಮ್ಮ ಬಂದರು ಕರ್ಕೊಂಡು ಹೋಗಕ್ಕೆ. ನಾನು ಕೇಳಿದೆ, ಚೆನ್ನಾಗಿ ಮಾಡಿದಾಳಲ್ಲ ಹೋಮ್ವರ್ಕ್ ಎಲ್ಲ, ಯಾವಾಗ ಮಾಡಿದ್ಲು?
ಹ್ಮ್.
ಇಲ್ಲ ಮೇಡಮ್, ನಾನು ಹೊರಗಡೆ ಇದ್ದೆ, ಎಲ್ಲ ಅವಳೇ ಮಾಡಿದ್ಲು ಅಂತ. ಮತ್ತೆ ಒಂದು ಫಾರ್ಮುಲಾನು ಈಗ ಹೇಳ್ತಾ ಇಲ್ವಲ್ಲ
ಹ್ಮ್. ಹ್ಮ್.
ಮೇಡಮ್, ನಮ್ಗೆ ಗೊತ್ತಿಲ್ಲ ಮೇಡಮ್, ನೀವು ಹೇಳೋ ಥರ ನಾನು ಅಲ್ಲಿ ಕ್ಯಾಲ್ಕುಲೇಟರ್ ಒಳಗಡೆ ಇತ್ತು, ಇಲ್ಲ ಮೊಬೈಲ್ ಇತ್ತು, ಅದನ್ನಲ್ಲಿ ಇರೋ ಕ್ಯಾಲ್ಕುಲೇಟರ್ ಹಾಕಿ ಮಾಡಿ. ನಾನು ಹೇಳಿದೆ ನಮ್ಗೆ ಅದೆಲ್ಲ ಹಾಕಕ್ಕೆ ಬರಲ್ಲ.
ಹೌದು.
ಸೊ ಮಕ್ಕಳು ಅಷ್ಟು ಬುದ್ಧಿವಂತರಾಗಿರ್ತಾರೆ.
ಹ್ಮ್.
ಕಲೀದೆ ಏನು ಮಾಡಬಹುದು? ಇವರುಗಳು ಏನು ಮಾಡ್ತಾರೆ, ಆ ಮಕ್ಕಳನ್ನ ರೂಮಲ್ಲಿ ಕೂಡಾಕ್ಬಿಟ್ಟು ಇವ್ರು ಮಾತಾಡ್ತಾ ಇರ್ತಾರೆ. ಸ್ವಲ್ಪ ಒಂದು 15 ಮಿನಿಟ್ಸ್ಗೆ ಒಂದ್ಸತಿ ಜಸ್ಟ್ ನೋಡಬೇಕು, ಅವರು ಓದ್ತಾರಾ ಇಲ್ಲ ಟೈಮ್ ವೇಸ್ಟ್ ಮಾಡ್ತಾರಾ, ಇಲ್ಲ ಮಾತಾಡ್ತಾರಾ.
ಇಲ್ವಾ, ಹ್ಮ್
ನೀವೇನು ಮಾಡಬೇಕು ಗೊತ್ತಾ, TV ನೋಡಬೇಡ ಅಂತ ಹೇಳಲೇಬೇಡಿ,
ಹ್ಮ್
ಮಾತಾಡಬೇಡಿ ಸೆಲ್ಫೋನಲ್ಲಿ ಅಂತಲೂ ಹೇಳೋದು ಬೇಡಿ.
ಹ್ಮ್
ನಾನೇನು ಹೇಳ್ತೀನಿ, ಹಾಫ್ ಆನ್ ಅವರ್ ಈ ಲೆಸನ್ ಮುಗಿಸು, ಎಷ್ಟು ಬೇಗ ಮುಗಿಸ್ತೀಯೋ ಮುಗಿಸು. You take 10-15 minutes break.
ಹ್ಮ್
ಆವಾಗ ನೀನು TV ಆದರೂ ನೋಡು, ಫೋನಲ್ಲಾದರೂ ನೀನು ಮಾತಾಡು.
ಹ್ಮ್
Too much of restriction and condition ಏನಾಗುತ್ತೆ, ಆ ಮಕ್ಕಳಿಗೆ ಮಾಡಬೇಕು ಅಂತ ಅರ್ಜಿ ಬರುತ್ತೆ.
ಹ್ಮ್ ಹ್ಮ್
ಎಷ್ಟೊತ್ತು ಓದ್ತಾರೆ ಮಕ್ಕಳು ಅನ್ನೋದಕ್ಕಿಂತ ಏನು ಓದ್ತಾರೆ, ಎಷ್ಟು ಮಟ್ಟಿಗೆ ಕಲ್ತಿದ್ದಾರೆ, ಏನು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಅಪ್ಪ ಅಮ್ಮನೂ ಒಂದು ಎರಡು ಪ್ರಶ್ನೆ ಕೇಳಿದ್ರೆ, ನೀನೇ ಓದಿರೋದನ್ನ ನಮ್ಗೆ ಹೇಳಮ್ಮ ಅಂತ ಹೇಳಿದ್ರೆ ಆ ಮಗು ಹೇಳುತ್ತೆ.
ಹ್ಮ್ ಹ್ಮ್
ಆವಾಗ ಇವ್ರುಗಳಿಗೆ ಅರ್ಥ ಆಗುತ್ತೆ, ಓ ಇದೇನೋ ಪಾಠ ಕಲ್ತಿದೆ ಅಂತ.
ಹೌದು ಮ್ಯಾಮ್.
ಸೊ ಸ್ವಲ್ಪ ಒಂದು ಫಾಲೋ ಇಟ್ಕೊಂಡ್ರೆ ಮಕ್ಕಳು ಮುಂದೆ ಚೆನ್ನಾಗಿ ಕಲಿಯೋದಕ್ಕೂ ಒಂದು ಒಳ್ಳೇದಾಗುತ್ತೆ.
ಹ್ಮ್ ಮ್ಯಾಮ್, ಇವಾಗ ಏನಾಗ್ಬಿಟ್ಟಿದೆ ಅಂತಂದ್ರೆ ಪೇರೆಂಟ್ಸು ಮಕ್ಕಳಿಗೆ, ನೀವು ಟೀಚರ್ ಆಗಿರೋದ್ರಿಂದ ಈ ಕ್ವಶನ್ ಕೇಳ್ತಿದ್ದೀನಿ, ತುಂಬಾ ಹೊಡಿಯೋದು ಬಡಿಯೋದು ಮಾಡ್ತಾ ಇರ್ತಾರೆ, ಓದಲ್ಲ ಬರಿಯಲ್ಲ ಅಂತ
ಅದೇ ಆಗುತ್ತೆ.
ಬೇಡ
ಕೂರಿಸ್ಕೊಂಡು.
ಅದಕ್ಕೆ ಏನ್ ಮಾಡ್ತಾರೆ, ಈ ಗೂಗಲ್ ನೋಡಿ ಬರೆಯೋದು, ಇದು ಕಂಪ್ಯೂಟರಲ್ಲಿ ನೋಡಿ ನಾನು ಆನ್ಸರ್ ಬರ್ದೆ ಅನ್ನೋದು, ಮ್ಯಾಥ್ಸ್ ಎಲ್ಲ ನಮ್ಮ ಫ್ರೆಂಡ್ ಹತ್ರ ನೋಡಿ ಕಾಪಿ ಮಾಡಿದೆ ಅನ್ನೋದು ಬೇಡ.
ಆ ಹಾ ಹಾ
ನೀವು ಯಾರನ್ನು ನಾನು ಹೇಳೋದು ಹೋಮ್ ವರ್ಕ್ ಮಾಡಿಲ್ಲ ಅಂದ್ರೆ ತಪ್ಪಾಗಾದ್ರೂ ಮಾಡಿ ತಗೊಂಡ್ ಬರ್ಬೇಕು ಅಂತ ನಾನು ಹೇಳೋದು.
ಯಾಕೆ ಅಲ್ಲ, ಹೌದು. ಹ್ಮ್
ಆವಾಗ ನೀನು ಎಲ್ಲಿ ತಪ್ಪು ಮಾಡಿದೀಯಾ, ಯಾಕೆ ತಪ್ಪು ಮಾಡಿದೀಯಾ ಅಂತ ನಾನು ಹೇಳ್ಬೋದು.
ಗೊತ್ತಾಗುತ್ತೆ.
What type of mistake, ನೀನು ಯಾವ ಥರ ಅರ್ಥ ಮಾಡ್ಕೊಂಡಿದ್ರೆ ಆ ಆನ್ಸರ್ ಬರುತ್ತೆ ಅಂತ ನೋಡಿ ನಾನು ಹೇಳುವುದು. ಸೊ ಸ್ವಲ್ಪ ಹಂಗೆ ಫಾಲೋ ಅಪ್ ಮಾಡಿದ್ರೆ ಅವರೇ ಆ ದಾರಿಗೆ ಬರ್ತಾರೆ. ಹೊಡೆಯೋದಕ್ಕಿಂತ ನೀವು ಸ್ವಲ್ಪ ಸ್ಟ್ರಿಕ್ಟಾಗಿ ಹೇಳಿ, ಬಟ್ ಪ್ರೀತಿನೂ ತೋರಿಸಿ.
ಕೋಪ ಮಾಡ್ಕೊಂಡು ಹೇಳೋದು ಇದೆಲ್ಲ.
ಬೇಡ.
ಕೋಪ ಮಾಡಿಕೊಂಡ್ರು ಹೊಡೆಯೋದು ಬೇಡ, ಇನ್ಸಲ್ಟ್ ಮಾಡೋದು ಬೇಡ, ಬಟ್ ಅವ್ರಿಗೆ ಅರ್ಥ ಆಗೋ ರೀತಿನಲ್ಲಿ ಹೇಳಿ.
ಹ್ಮ್ ಹ್ಮ್
ಓಕೆ
ನಿಮ್ಮ ಒಳ್ಳೇದಕ್ಕೆ,
ಹೇಳ್ಕೊಡ್ಬೇಕು.
ಓಕೆ,
ನೀವು ಓದಿದ್ರೆ ನಿಮ್ಮ ಒಳ್ಳೇದಕ್ಕೆ, ಸೊ ಕೋಆಪ್ರೇಟ್ ಮಾಡಿ ಓದಿ. ಇದನ್ನು ಓದಿದ ಮೇಲೆ ಆಟ ಆಡಿ.
ಹ್ಮ್
ಆಟ ಆಡಬಾರ್ದಂತ 3 ಅವರ್ಸ್ ಇವ್ರ ಅಪ್ಪ ಅಮ್ಮ ಓದಬೇಕಂತ ಹೇಳುವುದರಿಂದನೇ ಈ ಪ್ರಾಬ್ಲಮ್.
ಅದೇ ಕಂಟಿನ್ಯೂಸ್ ಆಗಿ ಈವ್ನಿಂಗ್ ಕೂರಿಸ್ಕೊಂಡ್ರೆ ಓದಕ್ ನೈಟ್ ತನಕ ಕಂಟಿನ್ಯೂಸ್
ಕೂಡ್ಸ್ಕೊಡ್ತಾರೆ ನೈಟ್,
ಬೇಡ,
ಆಗಿರುತ್ತೆ.
ಅದು ಬೇಡ. ಆಮೇಲೆ ರಾತ್ರಿ 11 ತನಕ ಮಗುನ ನಿದ್ದೆ ಮಾಡಕ್ ಬಿಡದೇನೆ
ಆ ಥರ ದಯವಿಟ್ಟು ತಗೊಂಬರ್ಬೇಡಿ.
ಹೌದೌದು.
ಮಾಡೋದು, ಇದು ಅದೆಲ್ಲ ಮಾಡಕ್ ಹೋಗ್ಬೇಡಿ. ಆವಾಗ ಮಕ್ಕಳಿಗೆ ಸ್ಟಡೀಸ್ ಮೇಲೆ ಒಂದು ಅವರ್ಷನ್ ಬರುತ್ತೆ, ಇಷ್ಟನೇ ಇಲ್ಲದೆ ಆಗೋಗುತ್ತೆ.
ಹ್ಮ್ ಹ್ಮ್
ಬೇಡ, ಆ ಮಗುಗೆ ಪಾಠ ಮುಖ್ಯ, ಕಲಿಯೋದು ಮುಖ್ಯ, ಅರ್ಥ ಮಾಡ್ಕೊಳ್ಳೋದು ಮುಖ್ಯ.
ಮುಖ್ಯ
ಎಲ್ಲದಕ್ಕಿಂತ ಜೀವನದಲ್ಲಿ ಎಲ್ಲರ ಹತ್ರನೂ ಹೆಂಗ್ ನಡ್ಕೋಬೇಕು ಅಂತ ಕಲಿಸೋದು ತುಂಬ ಮುಖ್ಯ.
ಕೊಡ್ಬೇಕು ಅನ್ನೋದು ಮುಖ್ಯ. ಹೌದು.